Kannada Koralu ಭಾಷಣ ಸರಣಿ ಜಗದೋದ್ಧಾರಕ ಶ್ರೀಕೃಷ್ಣ ಹೈಸ್ಕೂಲ್ ಮಕ್ಕಳಿಗೆ ಸೂಕ್ತವಾಗಿದೆ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಅರ್ಥ: ವಾಸುದೇವನ ಪುತ್ರನಾದ ಕೃಷ್ಣನಿಗೆ, ಪರಮಾತ್ಮನಾದ ಹರಿಗೆ, ಶರಣಾಗತರ ಸಂಕಟವನ್ನು ಹೋಗಲಾಡಿಸುವ ಗೋವಿಂದನಿಗೆ ನಮನ ನಮಸ್ಕಾರಗಳು. ಗೌರವಾನ್ವಿತ ಶಿಕ್ಷಕರೇ, ಹೆತ್ತವರೇ ಮತ್ತು ಪ್ರಿಯ ಸಹಪಾಠಿಗಳೇ, ನಾನು ಇಂದು ಇಲ್ಲಿ ಜಗದೋದ್ಧಾರಕ ಶ್ರೀಕೃಷ್ಣ ಎಂಬ ಪವಿತ್ರ ವಿಷಯದ ಬಗ್ಗೆ ನನ್ನ ಯೋಚನೆಗಳನ್ನು ಹಂಚಿಕೊಳ್ಳಲು ಹರ್ಷಿಸುತ್ತೇನೆ. ಬಾಲಲೀಲೆಯ ದೇವತೆ ಶ್ರೀಕೃಷ್ಣನ ಜನ್ಮವು ಅಸಾಮಾನ್ಯವಾದದ್ದು. ಅವನು ದುಷ್ಟ ರಾಜ ಕಂಸನ ಕಾರಾಗೃಹದಲ್ಲಿ ಜನಿಸಿದರೂ ನಂದ ಗೋಕುಲದಲ್ಲಿ ಬೆಳೆದು ನವ ಜೀವನಕ್ಕೆ ಪ್ರೇರಣೆ ನೀಡಿದ. ಬೆಣ್ಣೆ ಕಳ್ಳ, ನಂದ ಬಾಲ, ಯಶೋದೆಯ ಪುಟ್ಟ ಕನಸು ಇವೆಲ್ಲ ದೇವರ ಲೀಲೆಯಂತೆ ಕಂಡರೂ ಇದೆಲ್ಲ ಮುಂದೆ ನಡೆಯುವ ಜಗದೋದ್ಧಾರದ ಲಕ್ಷಣವಾಗಿತ್ತು. ಪುತ್ತನ ಸಂಹಾರ, ಶಕಟಾಸುರ ವಧೆ, ಕಾಲಿಯ ಮರ್ದನ, ಗೋವರ್ಧನ ಪರ್ವತ ಎತ್ತುವ ಲೀಲೆ, ಈ ಎಲ್ಲ ಕಥೆಗಳು ನಮಗೆ ಒಂದು ಮಹತ್ವದ ಸಂದೇಶ ನೀಡುತ್ತದೆ. ಸತ್ಯ ಮತ್ತು ಧರ್ಮದ ಜೊತೆ ಇದ್ದರೆ ದೇವತೆಗಳು ನಿಜವಾಗಿಯೂ ನಮ್ಮ ಜೊತೆಗೆ ಇರುತ್ತಾರೆ. ಯುವ ಕೃಷ್ಣ ಮಿತ್ರ, ಮಂತ್ರಿ, ಮಾರ್ಗದರ್ಶಿ. ಕೃಷ್ಣನು ಜೀವನದಲ್ಲಿ ಹಲವಾರು ಪಾತ್ರಗಳನ್ನು ನಿರ್ವಹಿಸಿದ. ಅವನು ಯುದ್ಧದ ಬದಲಿಗೆ ಶಾಂತಿಯ ಪ್ರಭಾವಿತ ಮುಖವನ್ನೇ ತೋರಿದ. ಕೌರವರ ದುರಾಚಾರವನ್ನು ತಡೆಹಿಡಿಯಲು ಪ್ರಯತ್ನಿಸಿದ. ಪಾಂಡವರ ಗೆಳೆಯ, ದೇವರಂತೆ ಯೋಗೇಶ್ವರ, ಧರ್ಮದ ಕಾವಲುಗಾರ. ಈ ಎಲ್ಲ ಪಾತ್ರಗಳಲ್ಲಿ ಅವನು ಜಗದೋದ್ಧಾರಕ ಎಂಬ ಬಿರುದಿಗೆ ಅರ್ಹನು. ಭಗವದ್ಗೀತೆಯ ಉಪದೇಶ, ಮಾನವತೆಯ ಮಾರ್ಗದರ್ಶಿ. ಅರ್ಜುನನ ಗೊಂದಲದ ಸಮಯದಲ್ಲಿ ಕೃಷ್ಣನು ನೀಡಿದ ಗೀತೋಪದೇಶವು ಇಂದು ಕೇವಲ ಧರ್ಮಗ್ರಂಥವಲ್ಲ, ಜೀವನ ದರ್ಶನವಾಗಿದೆ. ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಮಾ ಕರ್ಮಫಲ ಹೇತುರ್ಭೂರ್ಮಾತೆ ಸಂಗೋಸ್ತ್ವ ಕರ್ಮಣಿ. ಅಧ್ಯಾಯ ಎರಡು, ಶ್ಲೋಕ ನಲವತ್ತ ಏಳು. ಇದರ ಅರ್ಥವೇನೆಂದರೆ, ನೀನು ಕೇವಲ ನಿನ್ನ ಕರ್ತವ್ಯದ ಮೇಲೆ ಹಕ್ಕು ಹೊಂದಿದ್ದು ಫಲದ ಮೇಲೆ ಅಲ್ಲ. ಫಲದ ಆಶೆಯಿಂದ ಕೆಲಸ ಮಾಡಬೇಡ ಅಥವಾ ಫಲಕ್ಕಾಗಿ ಕೆಲಸವನ್ನೇ ತ್ಯಜಿಸಬೇಡ. ಈ ಉಪದೇಶವು ಪ್ರತಿಯೊಬ್ಬ ವಿದ್ಯಾರ್ಥಿಗೆ, ವ್ಯಕ್ತಿಗೆ ಜೀವನದ ಮೌಲ್ಯವನ್ನು ಕಲಿಸುತ್ತದೆ. ಕಷ್ಟಪಟ್ಟು ಕೆಲಸ ಮಾಡು, ಫಲದ ಕುರಿತು ಚಿಂತೆ ಬೇಡ ಎಂಬ ಸಂದೇಶ. ಜಗದೋದ್ಧಾರಕ ಲೋಕನಾಯಕ ಕೃಷ್ಣ. ಕೃಷ್ಣನು ಕೇವಲ ದೇವತೆ ಅಲ್ಲ, ಅವನು ಜಗತ್ತಿನ ಮುಕ್ತಿಗಾಗಿ ಬಂದ ಒಬ್ಬ ಮಾರ್ಗದರ್ಶಿ. ಅವನು ಅಜ್ಞಾನ, ಅಹಂಕಾರ, ಅಸತ್ಯದ ವಿರುದ್ಧ ಧರ್ಮದ ಧ್ವಜ ಹಾರಿಸಿದನು. ಅವನ ಸಂದೇಶಗಳು ಯಾವ ಯುಗಕ್ಕೂ ಸ್ಪರ್ಶವಾದುದು.
ಧರ್ಮದೊಂದಿಗೆ ನಡೆ, ಸತ್ಯವನ್ನು ಬೆಂಬಲಿಸು, ಶ್ರದ್ಧೆ ಮತ್ತು ಭಕ್ತಿ ಇರಲಿ, ಕರ್ಮದಲ್ಲಿ ನಿಷ್ಠೆ ಇರಲಿ. ಶ್ರೀಕೃಷ್ಣನ ಅಜರಾಮರ ಸಂದೇಶಗಳು. ಮಾ ಶುಚಃ, ಚಿಂತಿಸಬೇಡ, ನಾನು ನಿನ್ನ ಜೊತೆ ಇದ್ದೇನೆ. ನಾ ಹಿ ಕಶ್ಚಿತ್ ಕ್ಷಣಮಪಿ ಜಾತು ತಿಷ್ಠತ್ಯ ಕರ್ಮಕೃತ್. ಯಾವುದೇ ವ್ಯಕ್ತಿಯು ಕ್ಷಣ ಮಾತ್ರವೂ ಕಾರ್ಯವಿಲ್ಲದೆ ಇರಲು ಸಾಧ್ಯವಿಲ್ಲ. ಸಮತ್ವಂ ಯೋಗ ಉಚ್ಯತೆ, ಸಮಭಾವವೇ ಯೋಗ. ಶ್ರೀಕೃಷ್ಣನು ಕೇವಲ ಪುರಾಣ ಕತೆಗಳ ಪಾತ್ರವಲ್ಲ, ಅವನು ನಮ್ಮ ಬಾಳಲ್ಲಿ ಬೆಳಗಿದ ದೀಪ. ಅವನ ಜೀವನದಲ್ಲಿ ನುಡಿದ ಮಾತುಗಳು, ಮಾಡಿದ ಕಾರ್ಯಗಳು ಇಂದು ಸಾವಿರಾರು ಮಂದಿಗೆ ಸ್ಫೂರ್ತಿಯಾಗಿದೆ. ನಾವು ಸಹ ಈ ಯುಗದ ಪಾಂಡವರಾಗಿ ಸತ್ಯದ ಪಥದಲ್ಲಿ ನಡೆಯಬೇಕು. ಆ ಧರ್ಮ ಪಥದಲ್ಲಿ ಕೃಷ್ಣನು ನಮ್ಮ ರಥ ಸಾರಥಿಯಾಗರಲಿ. ಪ್ರತಿಯೊಬ್ಬರ ಹೃದಯದಲ್ಲಿ ಆ ದೇವತೆ ಸದಾ ಬೆಳಗುತ್ತಿರಲಿ. ಧನ್ಯವಾದಗಳು. ಜೈ ಶ್ರೀಕೃಷ್ಣ. ಜಗದೋದ್ಧಾರಕನಿಗೆ ನಮನ ಮಾಡುತ್ತಾ ಈ ಭಾಷಣವನ್ನು ಮುಗಿಸುತ್ತಿದ್ದೇನೆ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.